ಇಲ್ಲಿ ಯಾವುದೇ ಐಟಮ್ ತಗೊಂಡ್ರು ನೀವು 100 ರೂಪಾಯಿಗಿಂತ ಕಡಿಮೆನೆ, 100 ರೂಪಾಯಿಗಿಂತ ಜಾಸ್ತಿ ಹೋಗೋದೇ ಇಲ್ಲ ಅಂತೆ. ಈ ಚಿಕ್ಕ ಸೆಟಪಲ್ಲಿ ಆಲ್ಮೋಸ್ಟ್ ನಿಮಗೆ ಬೆಳಗ್ಗೆ, ಮಧ್ಯಾಹ್ನ, ನೈಟ್ ಅಂತ 3 ಹೊತ್ತು ಸಹ ನಿಮಗೆ ಊಟ ಪ್ರೊವೈಡ್ ಮಾಡ್ತಾರೆ ಬಜೆಟ್ ರೇಟಲ್ಲಿ.
ಬಿರಿಯಾನಿ 100 ರೂಪಾಯಿ ಸಿಗುತ್ತೆ.
ಓಕೆ.
ಫುಲ್ ಬಿರಿಯಾನಿ ರೈಸು 50 ರೂಪಾಯಿ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಒಂದು ಪ್ಲೇಟ್ ಪರೋಟ 40 ರೂಪಾಯಿ, ಮುದ್ದೆ 20 ರೂಪಾಯಿ.
ಹಲೋ ಅಂತ ಮನಸ್ಸು ಶಾರುಖ್ ನೋಡ್ತಾರೆ ಗಲಿ ಫುಡ್ಸು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಬಂದಿರೋ ಜಾಗ ಬಂದು ದೊನ್ನೆ ಬಿರಿಯಾನಿ ಸೆಂಟರ್ ಅಂತ. ಸೊ ಇದು ಬಂದು ರೀಸೆಂಟಾಗಿ ಒಂದು 2 ಡೇಸ್ ಬ್ಯಾಕ್ ಒಂದು ಶೂಟ್ ಇತ್ತು ಏರ್ದಲ್ಲಿ. ಸೊ ಅದು ಮುಗಿಸ್ಕೊಂಡು ಈ ದಾರಿಯಿಂದ ಪಾಸ್ ಆದಾಗ ಈ ಅಂಗಡಿ ನೋಡಿದೆ. ಇವಾಗ ಏನು ಕ್ರೌಡ್ ಇದೆಯೋ ಇದಕ್ಕಿಂತ ಜಾಸ್ತಿ ಕ್ರೌಡ್ ಇತ್ತು ಆ ಟೈಮಲ್ಲಿ. ಸರಿ, ಖಂಡಿತ ಮಾಡಲೇಬೇಕು. ಕ್ರೌಡ್ ಇರೋ ಜಾಗದಲ್ಲಿ ಊಟ ಖಂಡಿತವಾಗ್ಲೂ ಸಖತ್ತಾಗಿರುತ್ತೆ. ಇನ್ನೊಂದು ನಮ್ಮ ಆಟೋ ಚಾಂಪಿಯನ್ಸ್, ನಮ್ಮ ಆಟೋ ಡ್ರೈವರ್ಸ್ ಇರೋ ಜಾಗದಲ್ಲಿ ಖಂಡಿತವಾಗ್ಲೂ ಇನ್ನು ಊಟ ಇನ್ನೂ ಭಾಳ ಚೆನ್ನಾಗಿರುತ್ತೆ. Because ಅವ್ರು ಬಂದು ಬಜೆಟಲ್ಲಿ ಹುಡುಕ್ತಾರೆ, ಪ್ಲಸ್ ಊಟನೂ ಚೆನ್ನಾಗಿರ್ಬೇಕು, ಅವಾಗಲೇ ಹೋಗಿ ಅವ್ರು ತಿನ್ನೋದು. ಸೊ ಆ ಒಂದು ಪಾಯಿಂಟ್ ಆಫ್ ವ್ಯೂ ಇಂದ ಈ ಜಾಗಕ್ಕೆ ಬಂದಿದ್ದೀನಿ. ಇದು ಎಕ್ಸಾಕ್ಟ್ ಆಗಿ ನಿಮಗೆ ಸೇಮ್ ಅಲ್ಲಿ ತೋರಿಸ್ಬೋದು ಹಂಗೆ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಎಕ್ಸಾಕ್ಟ್ಲಿ ಆ ಸರ್ವಿಸ್ ರೋಡ್ ಇಂದ ಒಂದು 50 ಮೀಟರ್ ಎಕ್ಸಾಕ್ಟ್ಲಿ ಸ್ಟ್ರೈಟ್ ಟುವರ್ಡ್ಸ್ ನಿಮಗೆ ಟೆಂಪೋ ಕಾರ್ಟ್ ಒಂದು ಲೊಕೇಟ್ ಆಗಿರುತ್ತೆ. ಸೊ ಡೈರೆಕ್ಟ್ ಆಗಿ ಬಂದು ನೀವು ಬ್ಯಾಟಿಂಗ್ ಮಾಡ್ಬೋದು. ಇವ್ರ ಹತ್ರ ಸಿಗೋದು ಮೇನ್ಲಿ ಬಂದು ಲಿವರು. ಸೊ ಲಿವರ್ ಬಂದು ಆ ತವಾ ಅಲ್ಲಿಕ್ಕೆ ಬಿಸಿ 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 ಈ ಚಳಿ ವೆದರ್ಗೆ ಬಿಸಿ ಬಿಸಿ ತಿನ್ನಕ್ಕೆ ಸಖತ್ತಾಗಿರುತ್ತೆ. ಸೊ ಎಲ್ಲ ಬಿಸಿ ಬಿಸಿ ಪ್ರೊವೈಡ್ ಮಾಡ್ತಾರೆ. ಆಮೇಲೆ ಬಿರಿಯಾನಿ ಸಿಗುತ್ತೆ, ರೈಸ್ ಸಿಗುತ್ತೆ, ಇನ್ನ ಏನೇನಿದೆಯೋ ಅದು ಅವ್ರ ಹತ್ರ ಮಾತಾಡಿ ನಾವು ಕೇಳಿ ತಿಳ್ಕೊಳ್ಳೋಣ ಅಂದೆ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಹೋಗೋಣ. ನಿಮ್ಮ ಹೆಸರು?
ಶಾಹಿದ್ ಅಂತ.
ಏನೇನು ಸಿಗುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ಮುದ್ದೆ, ಪರೋಟ, white rice, biryani, kushka, kebab, liver, chilli chicken, pepper chicken.
ತುಂಬ ಜನರು ಜಾಸ್ತಿ ತಿನ್ನೋದಂದ್ರೆ?
ನಮ್ಮ ಹತ್ರ liver, chilli chicken, pepper chicken ತಿಂತಾರೆ ಸರ್.
ಓಕೆ.
ಮುದ್ದೆ ಮತ್ತು ಪರೋಟ. ನಾರ್ಮಲ್ ಬಿರಿಯಾನಿ ಎಲ್ಲರೂ ಇಷ್ಟಪಡ್ತಾರೆ. ನಮ್ಮ ಹತ್ರ ಎಲ್ಲ ನಾಟಿ ಸ್ಟೈಲಲ್ಲಿ
ಓಕೆ ಓಕೆ. ನಾಟಿ ಸ್ಟೈಲಲ್ಲೇ. ಇದು ಪ್ರೈಸ್ ಎಲ್ಲ ಬಿರಿಯಾನಿ ಎಷ್ಟು, ಪರೋಟ ಎಷ್ಟು?
ಸರ್. ಬಿರಿಯಾನಿ 100 ರೂಪಾಯಿ ಸಿಗುತ್ತೆ.
ಓಕೆ.
ಫುಲ್ ಬಿರಿಯಾನಿ ರೈಸು 50 ರೂಪಾಯಿ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಒಂದು ಪ್ಲೇಟ್ ಪರೋಟ 40 ರೂಪಾಯಿ, ಮುದ್ದೆ 20 ರೂಪಾಯಿ.
ಅಂದರೆ ಎಲ್ಲ ಒಂದು 100 ರೂಪಾಯಿ ಒಳಗೇನೆ ಏನು ತೊಗೊಂಡ್ರು.
ಒಳಗೆ ಸಿಗುತ್ತೆ. ಏನು ತಗೊಂಡು
ಓಕೆ. ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಎಕ್ಸಾಕ್ಟಾಗಿ?
ಇದು ನಮ್ಮದು ಮಾರನಹಳ್ಳಿ ಪೆಟ್ರೋಲ್ ಬಂಕ್ ಅಂತ ಇದೆ.
ಓಕೆ. ಸೊ ಎಕ್ಸಾಕ್ಟ್ ಅಡ್ರೆಸ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡ್ಕೊಳ್ಳಿ. ಸರ್ ಈಗ ಏನೇನಿದೆಯೋ ಎಲ್ಲ ಸ್ವಲ್ಪ ಹಾಕ್ಬಿಡಿ. ಆಲ್ರೆಡಿ ಅಂತ ಸೊ ಫಸ್ಟ್ ಬಂದು ಇಲ್ಲಿ ಇವರ ಹಾಟ್ ಮೂವಿಂಗ್ ಐಟಮೇ ಲಿವರು. ಸೊ ಲಿವರ್ ಜೊತೆಗೆ ಪರೋಟ. ಲಿವರ್ ಬಂದು ಬೇಗ ಖಾಲಿ ಆಗುತ್ತೆ ಗುರು ಇಲ್ಲಿ. ಸೊ ಎಷ್ಟು ಬೇಗ ಬರ್ತೀರೋ ನಿಮಗೆ ಸಿಗುತ್ತೆ, ಇಲ್ಲ ಅಂತಂದರೆ ಖಾಲಿ ಆಗಿಬಿಡುತ್ತೆ. ಸೊ ಲಿವರ್ ಜೊತೆಗೆ ಈ ಪರೋಟ ಟ್ರೈ ಮಾಡೋಣ. ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಪೀಸಾಗಿ ಹಾಕವ್ರೆ. ಸೊ ನಿಮಗೆಲ್ಲ ಸಿಗುತ್ತೆ ಇದರಲ್ಲಿ ಆರಾಮಾಗಿ ಚಂಕ್ ಚಂಕಾಗಿ. ಇನ್ನೊಂದು ಮೇಯ್ನ್ ಬಂದು ಪರೋಟ ಬಂದು ರೆಡಿಮೇಡ್ ಇಲ್ಲ, ಅದು ನಿನಗೆ ತುಂಬ ಇಷ್ಟ ಆಯಿತು. ಒಂದೊಂದು ಕಡೆ ಈ ಥರ ಸ್ಪಾಟ್ಸ್ ಎಲ್ಲ ರೆಡಿಮೇಡ್ ಕೊಟ್ಬಿಡ್ತಾರೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಬಟ್ ಇವ್ರು ಬಂದು ಫ್ರೆಶ್ ಆಗಿ ಮಾಡ್ತಾರೆ ಗುರು. ಈಗ ನಮ್ಮ ವೀಡಿಯೋಲಿ ಮಾತಾಡಿದ್ರಲ್ಲ, ಅವರೇ ಬಂದು ಇಲ್ಲಿ ಪರೋಟ ಮಾಡೋದು, ಪರೋಟ ಮಾಸ್ಟರು ಸಹ ಅವರೇ. ಸೊ ಫ್ರೆಶ್ ಆಗಿ ಸಿಗುತ್ತೆ ಪರೋಟ, ಬಿಸಿ ಬಿಸಿಯಾಗಿ ಸಿಗುತ್ತೆ. ಇನ್ನೊಂದು ಎಲ್ಲ ಕಡೆ ನಾನು ರೆಕಮೆಂಡ್ ಮಾಡೋದು ಬಂದು ಬಿಸಿ ಬಿಸಿಯಾಗಿ ತಿನ್ನಿ, ಅದೇ ತುಂಬ ಒಳ್ಳೆಯದು. ಎಲ್ಲೇ ಹೋದರೂ ಸಹ ಅದು ಎಷ್ಟೋ ಥರ ಆಗಲಿ ಬಿಸಿ ಬಿಸಿ ತಿನ್ನಿ, ಅದು ಈ ಟೈಮಲ್ಲಿ ಚೆನ್ನಾಗಿರುತ್ತೆ, ಅದು ಒಳ್ಳೆಯದು ಸಹ. ನನಗೆ ಲಿವರ್ ಕರಿ ಇಷ್ಟ ಆಯಿತು. ತುಂಬ ತೆಳುವಾಗಿಲ್ಲ, ಈ ನೀರಿನ ಥರ ಅಂತೀವಲ್ಲ ಆ ಥರ ಇಲ್ಲ, ಲೈಟಾಗಿ ಪರೋಟಾಗೆ ನೆಂಚ್ಕೊಂಡು ಹೋಗೋ ರೀತಿ ಅದೆಷ್ಟಿರಬೇಕೋ ಅದೇ ರೀತಿ ಆ ಕರಿ ಇದೆ, ತಿನ್ನಕ್ಕೆ ಮಜವಾಗಿದೆ. ನೆಕ್ಸ್ಟ್ ಬಂದು ಬಿರಿಯಾನಿ ಇರುತ್ತೆ, ಕಬಾಬ್ ಇರುತ್ತೆ, ಅದನ್ನ ಹಾಕೊ ಬರ್ತೀನಿ. ಆಲ್ರೆಡಿ ಅಂತ ಮಸ್ ನೆಕ್ಸ್ಟ್ ಬಂದು ಇವ್ರ ಹತ್ರ ಸಿಗೋ ಆಲ್ಮೋಸ್ಟ್ ಐಟಮ್ಸ್ ತೊಗೊಂಡಿದ್ದೀನಿ. So kebab, chilli chicken, pepper chicken, kushka, white rice. ಇನ್ನು ಒಂದೇ ಒಂದು ಬ್ಯಾಲೆನ್ಸ್ ಇರೋದು ಮಾತ್ರ ಮುದ್ದೆ, ಇದೊಂದು ಮಾತ್ರ ತೊಗೊಂಡಿಲ್ಲ, ಮಿಕ್ಕಿದೆಲ್ಲ ತೊಗೊಂಡಿದ್ದೀನಿ. ಸೊ ಚಿಲ್ಲಿ ಚಿಕನು ಮತ್ತು ಪೆಪ್ಪರ್ ಚಿಕನು ಭಾಳ ಫೇಮಸ್ಸು, ತುಂಬ ಜನ ಇಲ್ಲಿ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿದ್ದಾರೆ. ಟ್ರೈ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ವೈಟ್ ರೈಸ್ ಜೊತೆಗೆ ಶೇರ್ವಾ ಏನು ಕೊಟ್ಟವ್ರಲ್ಲ, ಈ ಚಿಕನ್ ಶೇರ್ವಾನೇ, ಸೊ ಒಂದು ಬೈಟ್ ಹೋಗೋಣ. ಆಹಾ, ಲಿವರಿಗೆ ಏನಿತ್ತಲ್ಲ ಅದೇ ಶೇರ್ವಾ ಸಪ್ರೇಟಾಗಿ ಪಾತ್ರೆಲಿ ಇಕ್ಕವ್ರೆ, ಸಗದಾಗೈತೆ. ಮೈಲ್ಡು ಖಾರ, ಅದೇ ರೀತಿ ನಿಮಗೆ ಅದು ಮೊಕ್ಕೊಡಿಯಲ್ಲ ಆ ಖಾರ, ತುಂಬ ಖಾರ ಅಂತೀವಲ್ಲ ಆ ಥರ ಏನಿಲ್ಲ. ವೈಟ್ ರೈಸ್ಗೆ ತಕ್ಕಂಗೆ ಚೆನ್ನಾಗೈತೆ. ಪ್ಲೇನ್ ಸಾಂಬಾರು ಬೇಕಂತೂ ಕೇಳ್ಬೋದು ನೀವು, ಅದು ಸಿಗುತ್ತೆ ಇವ್ರ ಹತ್ರ. ಹಂಗೆ ಪಕ್ಕದಲ್ಲಿ ಚಿಲ್ಲಿ ಚಿಕನ್ ಐತೆ. ಅಯ್ಯೋ ಚಿಕನ್ ಹೆಂಗ್ರು ಈ ರೀತಿ ಬೆಂದೈತೆ ಇದು, ಹಂಚ್ಕೊಂಡು ತಿಂದ್ರೆ ಹಾಗೆ ಐತೆ ಅದು. ಪರ್ಫೆಕ್ಟಾಗೆ ಈ ಚಳಿಗೆ ಖಾರ ಖಾರವಾಗಿ ಏನಾದ್ರು ತಿನ್ಬೇಕು ಅನ್ಸುತ್ತಲ್ಲ, ಚಿಲ್ಲಿ ಚಿಕನು ನಾನ್ ವೆಜಲ್ಲಿ ತಿಂತೀರಾ ಅಂತಂದರೆ ಚಿಲ್ಲಿ ಚಿಕನ್ ಮಸ್ಟು ಟ್ರೈ. ಅದರಲ್ಲೂ ಬಂದು ಇಲ್ಲಿ ಏನಾರ ಸುತ್ತಮುತ್ತ ಇದ್ದೀರಾ ಅಂತಂದರೆ ಇವ್ರ ಹತ್ರ ಬಂದು ಖಂಡಿತವಾಗ್ಲೂ ಚಿಲ್ಲಿ ಚಿಕನ್ನ ತಿನ್ನೋಡಿ, ಬೇರೆ ಲೆವೆಲ್ ಆಗೈತೆ. ಬಿರಿಯಾನಿಗೆ ಎಲ್ಲಿಯೋಣ, ಬಿರಿಯಾನಿ ಎಲ್ಲ ಕುಷ್ಕ. ಸೊ ಬಿರಿಯಾನಿ ಬಂದು 100 ರೂಪಾಯಿ, ಕುಷ್ಕ ಬಂದು 50 ರೂಪಾಯಿ. ಇಲ್ಲಿ ಯಾವುದೇ ಐಟಮ್ ತೊಗೊಂಡ್ರು ನೀವು 100 ರೂಪಾಯಿಗಿಂತ ಕಡಿಮೆನೆ, 100 ರೂಪಾಯಿಗಿಂತ ಜಾಸ್ತಿ ಹೋಗೋದೇ ಇಲ್ಲ ಅಂತೆ. ರಿಯಲಿ ಗುಡ್ ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಒಂದು ಒಳ್ಳೆ ಸ್ಪಾಟು, ಅದು ಮೇಯ್ನ್ ಸರ್ಕಲಲ್ಲೇ. ಇನ್ನೊಂದು ಏನಂತಂದರೆ ಒಂದು ಬ್ಯುಸಿ ಸ್ಪಾಟ್ ಇದು. ಈ ಕಡೆಯಿಂದ ನಿಮಗೆ ಹಂಗೆ ಬನಶಂಕರಿ ಹೋಗುತ್ತಾ, ಈ ಕಡೆಯಿಂದ ಹಂಗೆ ಟುವರ್ಡ್ಸ್ ಜಯದೇವ ಹೋಗುತ್ತಾ. ಸೊ ಬ್ಯುಸಿ ಸ್ಪಾಟಲ್ಲಿ ಒಂದು ಬಿಸಿ ಬಿಸಿ ಊಟ ತಿನ್ನೋಣ.
ಅಯ್ಯೋ, ಸಖತ್ ಮೃದುವಾಗೈತೆ ಆ ಒಂದು ರೈಸ್ ಕ್ವಾಲಿಟಿ. ಎಕ್ಸ್ಪೆಕ್ಟೇ ಮಾಡಿಲ್ಲ ಈ ಥರ ರೈಸ್ ಇರುತ್ತಾ ಇಲ್ಲ ಅವ್ರ ಹತ್ರ ಅಂತ. ಬಾ ಬಾ ಬಾ, ಮೈಲ್ಡ್ ಫ್ಲೇವರು, ಯಾವುದೇ ಒಂದು ಖಾರ ಜಾಸ್ತಿ ಇಲ್ಲ. ಏನು ಹೇಳೋದು, ಈ ಆ ಪುದೀನ ಮಸಾಲೆ ಅಂತೀವಲ್ಲ, ಅದರ ಘಮ ಜಾಸ್ತಿ ಬರ್ತಿಲ್ಲ ನಿಮಗೆ, ಜಾಸ್ತಿ ಮಕ್ಕೊಡ್ತಿಲ್ಲ ಅದು. ಇನ್ನೊಂದು ಲವಂಗ ಇದ್ರ ಯಾವುದೋ ಒಂದು ಆ ಸೈಡಲ್ಲಿ ಬರ್ದಿರ ಒಂದು ಮೈಲ್ಡಾಗೆ ಒಂದು ಕುಷ್ಕ ತಿನ್ಬೇಕಂದ್ರೆ ಡೀಸೆಂಟಾಗೆ ಟ್ರೈ ಮಾಡ್ಬೋದು ನೀವು. ಆ್ಯಂಡ್ ಪಕ್ಕದಲ್ಲಿ ನಮ್ಮ ಹತ್ರ ಕಬಾಬ್ ಇದೆ, ಕಬಾಬ್ ಟ್ರೈ ಮಾಡೋಣ. ಬಿಸಿ ಬಿಸಿ ಕಬಾಬು, ಹೊಗೆ ಹೋಗ್ತೈತೆ, ಬಟ್ ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗ್ತಿದೆಯಾ ಗೊತ್ತಿಲ್ಲ. ಹಾ ಹಾ ಹಾ, ಕಬಾಬ್ ಮಾತ್ರ ಅಲ್ಟಿಮೇಟ್. ಆ ಕಬಾಬ್ ಜೊತೆಗೆ ಒಂದು ಈರುಳ್ಳಿ ಇಟ್ಕೊಂಡು ಆ ರೈಸ್ನ ಪ್ಯಾಕ್ ಮಾಡಿ ಹೋದ್ರೇ ಸ್ವರ್ಗ. ಆಲ್ಮೋಸ್ಟ್ ಲಿವರ್ ಹಂಗೆ ತೋರಿಸ್ಬೋದು ಅಲ್ಲಿ. ಆಲ್ಮೋಸ್ಟ್ ಲಿವರ್ ಖಾಲಿ, ಇನ್ನೇನು ಸ್ವಲ್ಪ ಹೊತ್ತು ಇನ್ನೊಂದು ಅರ್ಧ ಗಂಟೆ ಹೋದರೆ ಅದು ಖಾಲಿ ಆಗಿಬಿಡುತ್ತೆ. ಸೊ ಲಿವರ್ ಮಾತ್ರ ಇವ್ರ ಹತ್ರ ತುಂಬ ತುಂಬ ಫಾಸ್ಟ್ ಮೂವಿಂಗ್ ಐತೆ. ಲಿವರು, ಕಬಾಬು, ಪರೋಟ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಮಳೆ ಬೇರೆ ಬರ್ತೈತೆ, ಸೊ ಮಳೆ ಬರೋಕ್ಕಿಂತ ಮುಂಚೆ ಇಲ್ಲ ಟ್ರೈ ಮಾಡಬೇಕು. ಇನ್ನೊಂದು ಚಿಕನ್ ಇದೆಯಪ್ಪ ಪಕ್ಕದಲ್ಲಿ, ಇವರ ಪೆಪ್ಪರ್ ಚಿಕನ್. ಇದು ಲೈಟಾಗಿ ಹಾರ್ಡಾಗೈತೆ. ಚಿಕನ್ ಲೈಟಾಗಿ ಹಾರ್ಡಾಗೈತೆ, ಬಟ್ ಆ ಮಸಾಲೆ ಏನಿದೆಯಲ್ಲ ಅದರಲ್ಲಿ ಆ ಪೆಪ್ಪರ್ ಘಾಟ್ ಹೊಡಿತಿರೋದು ಈಸಿಲಿ ಫೈಂಡ್ ಮಾಡ್ಬೋದು. ಆ್ಯಕ್ಚುಲಿ ಇವೆಲ್ಲ ನೀವು ಪರೋಟ ಜೊತೆ ಹೋದರೆ ಸಖತ್ತಾಗಿರುತ್ತೆ. ಬಟ್ ಈ ಕುಷ್ಕ ಅಥವಾ ಬಿರಿಯಾನಿ ಜೊತೆ ಇವ್ರ ಹತ್ರ ಸಿಗೋ ಕಬಾಬ್ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ಸೊ ಫೈನಲಿ ಒಂದು ಬೈಟು ಆ ಕಬಾಬ್ನ ತಗೊಂಡು ಇದನ್ನ ಖಾಲಿ ಮಾಡಿ ಔಟ್ ರೋಲ್ ಸಿಗೋಣ. ಆಲ್ ರೈಟ್ ತಮ್ಮ, ಸೊ ಫೈನಲ್ ಆಗಿ ಬಂದು ಇವ್ರ ಹತ್ರ ಸಿಗೋ ಆಲ್ಮೋಸ್ಟ್ ಆಲ್ ಐಟಮ್ಸ್ನ ಟ್ರೈ ಮಾಡಿದೆ. ಎಸ್ಪೆಷಲಿ ಮುದ್ದೆ ಮಾತ್ರ I think miss ಮಾಡಿರೋದು ನಾನು. <laughs> ಮುದ್ದೆ ಮಾತ್ರ ಮಿಸ್ ಮಾಡಿರೋದು. ಮಿಕ್ಕಿದೆಲ್ಲ ನಾನು ಟ್ರೈ ಮಾಡಿದ್ದೀನಿ. ನನಗೆ ಲಿವರು, ನಂತರ ಬಂದು ಕಬಾಬು ಲೈಟಾಗೆ ಏನು ಹೇಳೋದು ಹುಳಿ ಹುಳಿಯಾಗಿತ್ತು ಆ ಮಸಾಲೆಯಿಂದ. ಬಟ್ ಪರೋಟ ಚೆನ್ನಾಗಿತ್ತು, ಲಿವರ್ ಚೆನ್ನಾಗಿತ್ತು. ಆಮೇಲೆ ಪೆಪ್ಪರ್ ಚಿಕನ್ ಮಸಾಲೆ ನನಗೆ ಇಷ್ಟ ಆಯಿತು. ಬಟ್ ಚಿಲ್ಲಿ ಚಿಕನ್ನ ಚಿಕನ್ ಇಷ್ಟ ಆಯಿತು. <laughs> ಗ್ರೇವಿ ಅಲ್ಲಲ್ಲಿ ಡಿಫರ್ ಆಗುತ್ತೆ. ಬಟ್ ಓವರಾಲು it's wonderful ಜಾಗ ಗುರು. ಖಂಡಿತವಾಗ್ಲೂ ನೀವು ಬಂದರೆ ಒಂದು ಅಫೋರ್ಡಬಲ್ ರೇಟಲ್ಲಿ ಒಂದು 100 ರೂಪಾಯಿ ಒಳಗೆ ಎಲ್ಲ ಐಟಮ್ಸು ಟ್ರೈ ಮಾಡಬೇಕಂತಂದರೆ ಡೆಫಿನೆಟ್ಲಿ ಬರ್ಬೋದು. ಬಿರಿಯಾನಿ ಮಾತ್ರ 100 ರೂಪಾಯಿ, ಕುಷ್ಕ ಬೇಕಂದರೆ ಅದು 50 ರೂಪಾಯಿ ಸಿಗ್ಬಿಡುತ್ತೆ. ಅಣ್ಣ ಟೈಮಿಂಗ್ಸು?
12:30ಯಿಂದ 4 o'clock ಇರುತ್ತೆ.
ಹಾಂ, ಓಕೆ.
ನೈಟ್
ಓ, ನೈಟ್ ಇರುತ್ತೆ, ಸೂಪರ್.
ನೈಟ್ ಇರುತ್ತೆ.
ಸೊ ಬೆಳಗ್ಗೆ ಟಿಫನ್ ಇರುತ್ತೆ, ಮಧ್ಯಾಹ್ನ 12:30ಯಿಂದ 4 o'clock, ಆಮೇಲೆ ಎಲ್ಲ ಖಾಲಿ ಮಾಡಿ ಸ್ವಲ್ಪ ರೆಸ್ಟ್ ತೊಗೊಂಡು ನೈಟು ಡಿನ್ನರು ಶುರು ಮಾಡ್ತಾರಂತೆ. ಸೊ ಈ ಚಿಕ್ಕ ಸೆಟಪ್ಪಲ್ಲಿ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಬೆಳಗ್ಗೆ, ಮಧ್ಯಾಹ್ನ, ನೈಟ್ ಅಂತ 3 ಹೊತ್ತು ಸಹ ನಿಮಗೆ ಊಟ ಪ್ರೊವೈಡ್ ಮಾಡ್ತಾರೆ ಬಜೆಟ್ ರೇಟಲ್ಲಿ. ಅದನ್ನು ಕೇಳಿ ಭಾಳ ಇಷ್ಟ ಆಯ್ತು ಗುರು. ಆದರೆ ಖಂಡಿತವಾಗ್ಲೂ CM next ಬರೋಣವಾ? ಸೊ ಕೆಳಗಡೆ ಕಮೆಂಟ್ ಹಾಕಿ ನಿಮಗೆ ಬ್ರೇಕ್ಫಾಸ್ಟಾ ಅಥವಾ ಡಿನ್ನರ್ ಯಾವುದು ವೀಡಿಯೋ ಬೇಕಂತ, ಖಂಡಿತವಾಗ್ಲೂ ಬಂದು ಮಾಡೋಣಂತೆ. So that's it. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಇನ್ನೊಂದು ಹೊಸ ಸ್ಪಾಟಲ್ಲಿ ಸಿಗೋಣಂತೆ. Until then, bye from Sharath.